ವಿಷ್ಣು ಸಹಸ್ರನಾಮ ನಾಲ್ಕು. ಸರ್ವಶರ್ವ ಶಿವಸ್ಥಾಣು ಭೂತಾಧಿರ್ನಿಧಿರವ್ಯಯಃ ಸಂಭವೋ ಭಾವನೋ ಭರ್ತ ಪ್ರಭವಃ ಪ್ರಭುರೀಶ್ವರಃ. ಸರ್ವ ಎಲ್ಲವನ್ನೂ ಆವರಿಸಿರುವವನು ವಿಷ್ಣು. ಶರ್ವ ಸರ್ವನಾಶಕ ವಿಷ್ಣು. ಶಿವ ಮಂಗಳಕಾರಕ ವಿಷ್ಣು. ಸ್ಥಾಣು ಸ್ಥಿರವಾದವನು ವಿಷ್ಣು. ಭೂತಾದಿ ಎಲ್ಲ ಭೂತಗಳಿಗೆ ಮೂಲ ಕಾರಣ ವಿಷ್ಣು. ನಿಧಿರವ್ಯಯ ನಾಶವಿಲ್ಲದ ಧನರಾಶಿ. ಸಂಭವ ಎಲ್ಲವನ್ನೂ ಉದ್ಭವಿಸುವವನು ವಿಷ್ಣು. ಭಾವನ ಭಾವನೆಗಳನ್ನು ಉಂಟು ಮಾಡುವವನು ವಿಷ್ಣು. ಭರ್ತ ಎಲ್ಲವನ್ನೂ ಪೋಷಿಸುವವನು ವಿಷ್ಣು. ಪ್ರಭವ ಎಲ್ಲಕ್ಕೂ ಮೂಲ ಕಾರಣ ವಿಷ್ಣು. ಪ್ರಭು ಸರ್ವಶಕ್ತ ವಿಷ್ಣು. ಈಶ್ವರ ಎಲ್ಲವನ್ನೂ ನಿಯಂತ್ರಿಸುವವನೇ ಮಹಾವಿಷ್ಣು.